ಊಟ ಮಾಡ್ದ ಮಗಳೇ? ಹ್ಞೂ ಮಾಡ್ದೆ ಕಣವ, ಈಗ ಕೊಟ್ಟಿತ್ತು ಅದಕ್ಕೆ. ಸರಿ ಹ್ಞೂ ಇರು, ಅಚ್ಚುಕಟ್ಟಾಗಿ ಒಂದು ನಾಲ್ಕು ದಿವಸ ಇರವ ಹೋಗುವಂತೆ. ಹಬ್ಬನ ಮುಗಿಸ್ಕೊಂಡು ಇರು, ಒಂದು ಹದಿನೈದು ಸನೇ ಹೋಗುವಂತೆ. ಅಲ್ಲಿ ಏನು ಮಾಡ್ತಿದ್ದೆ? ಅಯ್ಯೋ ಇಲ್ಲಕ್ಕ ಸುಮ್ಕಿರವ, ಇಲ್ಲಿ ಕೂತ್ಕೊಂಡ್ರ ಅದದ. ಇಲ್ಲಕ್ಕ ಸುಮ್ಕಿರು. ಹ್ಞೂ ಹಬ್ಬದ ಮಾರನೇ ಹೊಂಟೋಯ್ತೀನಿ ಕತೆ. ನಿಮ್ಮ ಮಾವ ಮಾತಾಡಿಸ್ತದೆ. ಎಲ್ಲಿ ಬಿಟ್ಟಾರ ಮತ್ತೆ ಬರಕ್ಕೆ ಬುಡಕ್ಕಿಲ್ಲ ಕಣವ, ಬೈತದೆ. ದರ್ದ್ರ ಮುಂಡೆ ಮೊದ್ಲು ಮೊದ್ಲು ನೋಡ್ಕೊತಿದ್ ನೋಡಿದ್ರೆ ನನ್ನ ಮಗಳು ಹೆಂಗೋ ಒಳ್ಳೆ ಕಡೆಗೆ ಸೇರ್ಕೊಂಡ್ಲು, ನಿಮ್ದೇ ಸೇರ್ಕೊಂಡ್ಲು ಅನ್ಕೊಂಡು ಭಾಳ ಖುಷಿ ಪಡ್ತಿದ್ದೆ ಕಣ್ ಮಗ ನಾನು. ಈ ಕೆಲಸ ಮಾಡ್ತಾಳೆ ತೊಡ್ಗಲ್ ಮುಂಡೆ ಅಂತ ಗೊತ್ತಿತ್ತಿಲ್ಲ. ಏ ನಿಮ್ಮ ಅಪ್ಪನಿಗೆ ಅದೇ ಒಂದು ಯತ್ನೆ ಕಣ್ ಮಗ, ಅದೇ ಒಂದು ಯತ್ನೆ. ಅಯ್ಯೋ ಏನಾಗಿದೆ ಸುಮ್ಕಿರವ, ಏನೋ ನನ್ನ ಹಣೆ ಬರ, ಇನ್ನೇನು ಮಾಡೋಕ್ಕದದು. ನಾನು ಯಾರನ್ನೂ ದೂರ ಹಾಕಿಲ್ಲ ಕಣವ. ದೇವ್ರ ನನ್ನ ಹೊಟ್ಟೆ ಒಂದು ಕುಡಿ ಕೊಟ್ಟಿರೋ ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಿತ್ತಿಲ್ಲ ನಾನು. ಬಿಡು, ಏನೋ ಆಯಿತು, ನಾನು ಅದ್ರ ಬಗ್ಗೆ ಇಷ್ಟನೂ ಪಡಕ್ಕಿಲ್ಲವ, ಯಾವುದು ತಲೆಗೆಡ್ಸ್ಕೊಳಕ್ಕಿಲ್ಲ. ಯತ್ನೆ ಮಾಡ್ರೆ ಬಂದದವ, ಯತ್ನೆ ಮಾಡ್ರೆ ಬಂದದ ಹೇಳು. ನಾನು ಅದಕ್ಕೆ ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೊಳಕ್ಕಿಲ್ಲ. ಏನೋ ನನ್ನ ಹಣೆ ಬರಿದ್ದಂಗೆ ಆಯ್ತದೆ. ನನ್ನ ಹಣೆ ಬರದಿರೋದ ಯಾರು ತಪ್ಸಕ್ಕದವ, ಎಷ್ಟೇ ಆದ್ರೂ ತಪ್ಸಕ್ಕಾಕಿಲ್ಲ ತಾನೇ. ನಾನು ಬೇಡ ಅಂದೆ, ವಾಪಸ್ ಬಡವ್ರಿಗೆ ಮದುವೆ ಮಾಡೋರು ನನ್ನ ಮಗಳು ನೆಮ್ಮದಿಯಾಗಿರ್ತಾಳೆ, ಬೇಡ ದೊಡ್ಡಸ್ಕೆ ನೋಡಿ ಮಾಡಬೇಡಿ ಕಣ್ರೋ ಮುಂಡೆ ಮಕ್ಳ ಅಂತ ನಿಮ್ಮ ಅಪ್ಪನಿಗೂ ನಿಮ್ಮ ಅಣ್ಣನಿಗೂ ಬಡ್ಕಂಡೆ. ನನ್ನ ಮಾತ ಕೇಳಲಿಲ್ಲ ಕಣವ ಅವರು. ನನ್ನ ಮಾತು ಕೇಳ್ದಾನೆ ನಿನ್ನ ತಲೆ ಮೇಲೆ ಚಪ್ಪಡಿ ಕಲ್ ತಂದು ಎಳ್ದು ಬಿಟ್ರು ಅಪ್ಪನ ಮಗನು ಸೇರ್ಕೊಂಡು. ಬೇಡ ಅಂದೆ ನಾನು, ನಾನು ಅವತ್ತೇ ಬೇಡ ಅಂದೆ. ನಮ್ಮ ಬಡಭಕ್ತಿಗೆ ನಾವು ಮಾಡ್ಕೊಳ್ಳೋದೆ ಯಾರನ್ನಾರೇ ಬಡವ್ರನ್ನ ನೋಡ್ಬಿಟ್ಟು ದೊಡ್ಡಸ್ಕೆ ಬೇಡ ನಮಗೆ ಕಣಪ್ಪ ಬೇಡ ಅಂತ ನಿಮ್ಮ ಅಣ್ಣನಿಗೂ ಬಡ್ಕಂಡೆ, ನಿಮ್ಮ ಅಪ್ಪನಿಗೂ ಬಡ್ಕಂಡೆ. ಅವ ಸುಮ್ಮನೆ ಹುಟ್ಟದ ಮೇಲೂ ಹುಟ್ಟದ ಮನೇಲೂ ಕಷ್ಟಪಟ್ಟವಳು ನನ್ನ ತಂಗಿ, ಹೋದ್ ಮನೇಲಿ ಯಾರೇ ನೆಮ್ಮದಿಯಾಗಿರ್ಲಿ ಸುಮ್ಕಿರವ ಅಂದ್ಬಿಟ್ಟು ಸಾಲ ಸೋಲ ಮಾಡಿ ಮದುವೆ ಮಾಡ್ಬಿಟ್ಟು ಇವತ್ತು ಇತ್ತಾಗ ಅಣ್ಣನಿಗೂ ನೆಮ್ಮದಿಲ್ಲ, ಆತ ನಿನ್ಗೂ ನೆಮ್ಮದಿಲ್ಲ. ಅಯ್ಯೋ ಇದು ನೋಡಿ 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 ನಿಮ್ಮ ಅಪ್ಪ ಬೇರೆ ದಿಸ್ ದಿವ್ಸಕ್ಕೆ ದಿಸ್ ದಿವ್ಸಕ್ಕೆ ಹುಷಾರ್ ತಪ್ತಾನೆ ಅದೇ ಕಣ್ ಮಗ, ಹುಷಾರ್ ತಪ್ತಾನೆ ಅದೇ. ಆ ಭಗವಂತ ಅದು ಯಾವಾಗ ಕಣ್ಣು ಬಿಟ್ಟು ಯಾವಾಗ ಯಾವಾಗ ಒಳ್ಳೇದಾದದೋ ಏನೋ ನಂಗೆ ಆಗ್ಬಿಟ್ಟದೆ ಕಣ್ಮಗ. ಅಷ್ಟು ಚೆಂದಾಗಿ ನೋಡ್ಕೊತಿದ್ಲಲ್ಲವ, ಅದೇ ಅಷ್ಟು ಚೆನ್ನಾಗಿ ನೋಡ್ಕೊತಿದ್ಲು. ಅದು ತೊಡಗಾರ ಮುಂಡ ಚಾಮಿ ಮಾರ್ಲೇಮಿ ಹಬ್ಬಕ್ಕೆ ಬಂದಿದೆ ಬಂದಿದ್ದು. ಹಾಂ ಏನು ಮುರ ಮಾಟ ಮಂತ್ರ ಮಾಡಿಸ್ಕೊ ಬಂದ್ಲು. ಅಷ್ಟು ಚೆಂದಾಗಿದ್ದವಳನ್ನ ಬದಲಾಯಿಸ್ಬಿಟ್ಟು ಮಗಳು ತಂದೆ ಕಟ್ಬಿಟ್ಲಲ್ಲ ದರ್ದ್ರ ಮುಂಡೆ. ಅಯ್ಯೋ ಭಗವಂತನೇ. ಅವಳಿಂದನೇ ಕಣ ನನ್ನ ಜೀವನ ಹಾಳಾಗಿದ್ದು, ಚಾಮಿಯಿಂದ. ಮಾರ್ಲಮೆ ಹಬ್ಬಕ್ಕೆ ಬಂದು ಇಲ್ಲಿ ನೋಡ್ಕೊಂಡು ಯಾರು ಬದುಕು ಬಾಳ ನನಗೆ. ನಮ್ಮ ಅತ್ತೆ ಕರ್ದಿತ್ತಿಲ್ವಂತೆ, ನನ್ನ ಮದುವೆಗಿದ್ವಾಗ ಎಲ್ಗೂ ಕರ್ದಿತ್ತಿಲ್ಲ. ಎಲ್ಲೋ ಸಿಕ್ಬಿಟ್ಟು ಹಬ್ಬಕ್ಕೆ ಕರೀಕಿಲ್ವತ್ಕೆ, ಯಾಕತ್ಕೆ ನಮ್ಮನ್ನ ಮರ್ತು ಬಿಟ್ರ ಗಿರ್ತು ಬಿಟ್ರ ಅನ್ಕೊಂಡು ಏನೇನೋ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಆಮೇಲೆ ಅತ್ತೆ ಹೇಳಿರೋದು ಬ ಬಾ ಹಬ್ಬಕ್ಕೆ ಮಾರ್ಲಮಿಗೆ ಅಂತ. ಬಂದ್ಲಲ್ಲ ನೋಡೋದಲ್ಲ ಬದುಕು ಬಾಳ ನನಗೆ. ಓ ಮಾಡೋದು ನನ್ನ ಮಗಳು ನಿಮ್ದಾಗಿರ್ತಾಳೆ ಅಂದ್ಬಿಟ್ಟು ನನ್ನ ಜೀವನ ಕುಡಿ ಹಿಂಡ್ಬಿಟ್ಟು ಅವಳ ಮಗಳು ತಂದು ಮದುವೆ ಮಾಡಿದ್ಲು. ತಚಾಡಿ ಹೇಳಿ ಹೇಳಿ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತ ಹೇಳಿ ಹೇಳಿ ನನ್ನ ಜೀವನನೇ ಹಾಳು ಮಾಡಿ ಈಗ ಅವಳೇನೋ ನಿಮ್ದಾಗ ಅವಳೆ ಇವತ್ತು ನಮ್ಮ ನಮ್ಮ ಪರಿಸ್ಥಿತಿನೇ ಹಿಂಗಾಗಿರೋದು. ಅಯ್ಯೋ ಬಿಡ ಮತ್ತಾಗೆ, ಏನೋ ನನ್ನ ಹಣೆ ಬರ ಇತ್ತು, ಇಷ್ಟು ದಿನ ಅವ್ರು ಕೂಡ ಚೆನ್ನಾಗಿರ್ಬೇಕು ಅನ್ನೋದಿತ್ತು ಬಿಡು. ವರ್ಷ ಆಯಿತು ಮುಗ್ದಿ ಕತೆ, ಸುಮ್ಮನೆ ಯಾಕೆ ಮಾತಾಡಿ ಬೇಜಾರು ಮಾಡ್ಕೋಬೇಕು, ಸುಮ್ಮನಿರವೆ.
ಮಗ ಮಗ.
ಯಾರು ಯಾರು
ಮಗ ಚೆನ್ನಾಗಿದ್ಯಾ?
ಓ, ಬೀಗ್ರೆ ಈಗ ಬಂದ್ರ?
ಹ್ಞೂ ಹ್ಞೂ ಚೆನ್ನಾಗಿದ್ದೀರವ. ಸೌಭಾಗ್ಯ ಚೆನ್ನಾಗಿದ್ಯಾವ?
ಹ್ಞೂ ಮಾವ. ಅಯ್ಯೋ ತಡೀರಿ, ಚಾಪೆಲ್ಲ ತರ್ತೀನಿ.
ಇರಲಿ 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 ಸುಮ್ಕಿರವ.
ಮಾವ, ಹ್ಞೂ ಅತ್ತೆ ಗೊತ್ತಾ ನೀವು ಇಲ್ಲಿ ಬಂದಿರೋದು?
ಗೊತ್ತಿಲ್ಲ ಕಣವ, ಗೊತ್ತಾದ್ರೆ ಒಸಿಕೊಂಡಳ ಅವಳಿಗೆ ಕೇಳಕ್ ಹೋದಿಯೇ. ಸುಮ್ಕಾಡ್ದು ಬತ್ತೇನೆ ಇದ್ದೆ. ಪಾಪ ಅಪ್ಪರ ದಿವಸ ಆಗಿತ್ತಲ್ಲವ ನೋಡಿ ನಿನ್ಗೆ ಮಾತಾಡಿ ಅದಕ್ಕೆ ಮಾತಾಡ್ಸ್ಕೊ ಹೋಗೋದಂತ ಬಂದೆ. ಬೀಗರು ಎಲ್ಗೋದ್ರು?
ಅಯ್ಯೋ ಇಲ್ಲ ಕಣಣ್ಣ, ಇಲ್ಲ ಅವರು ಹೊಲ್ತಕ್ಕೇನೋ ಹೋಗವ್ರೆ.
ಹುಷಾರಾಗ ಅವ್ರ?
ಅಯ್ಯೋ ಏನು ಹುಷಾರಣ್ಣ, ಏನು ಹುಷಾರು, ಯಾವ ಹುಷಾರು ಇಲ್ಲ, ಏನೂ ಇಲ್ಲ, ಏನು ರೋಗಿಲ್ಲ ಕಣಣ್ಣ. ಮಗಳ್ದೆ ಏತ್ನೆ, ನನ್ನ ಮಗಳಿಗೆ ಹಿಂಗೆ ಆಗೋಯ್ತಲ್ಲ ಅನ್ಕೊಂಡು ಅದೇ ಒಂದು ಏತ್ನೆ ಅಂಟಿಸ್ಕೊಂಡು ಕೂತಾರೆ. ಇನ್ನೇನು ರೋಗಿಲ್ಲ. ಡಾಕ್ಟ್ರ್ ಹೇಳಕ್ಕಿಲ್ವ ಯಾವ ಥರದ್ದು ರೋಗಿಲ್ಲ, ಏತ್ನೆ ಅಂಟಿಸ್ಕೊಂಡು ಹಿಂಗೆ ಹಿಂಗೆ ಇವರು ಕೊರಗ್ತಾ ಕುಂತವ್ರೆ. ಏತ್ನೆ ಬಿಟ್ರೆ ಸರಿ ಆಯ್ತದೆ ಅಂತಾರೆ. ಎಲ್ಲಣ್ಣ ಬೆಟ್ಟದ ಗಾತ್ರ ಏತ್ನೆ ತಲೆ ಮೇಲೆ ಮಡಿಕೊಂಡು ಹೆಂಗ್ ನೆಮ್ಮದಿಯಾಗಿರಕ್ಕದದು, ಹೆಂಗಣ್ಣ ನೆಮ್ಮದಿಯಾಗಿರಕ್ಕದದು?
ಆಯಿತು ಸುಮ್ಮನಿರವ, ಆಯಿತು ಎಲ್ಲ ಸರಿ ಆಯ್ತದೆ, ನೀವೇನು ತಲೆಗೆಡ್ಸ್ಕೋಬೇಡಿ, ಸುಮ್ಮನಿರು.
ಅಯ್ಯೋ ಏನು ಸರಿ ಆದದಣ್ಣ, ಎಲ್ಲ ಮುಗ್ದೋದ್ಮೇಲೆ ಇನ್ನೇನು ಸರಿ ಆಗೋದು? ಈ ಥರ ಮೋಸವ ಅನ್ಯಾಯವ ಮಾಡ್ತಾರೆ ಅಂತ ನಾವು ಅನ್ಕೊಂಡಿದ್ದಿಲ್ಲ ಕಣಣ್ಣ. ನೀವು ಕುಟ್ ಮುಚ್ಕೊಂಡೇನಣ್ಣ, ಇವ ಅಮ್ಮ ಹಿಂಗೆ ಅಂತಾಳ ಅಂತ ಸಿಕ್ಕಿಲ್ಲ. ನಾನು ಬ್ಯಾಡವೇ ಬೇಡ ಅಂದಿದ್ದೆ ಕಣಣ್ಣ, ಬ್ಯಾಡವೇ ಬೇಡ, ದೊಡ್ಡವ್ರ ಸವಾಸ ನಮಗೆ ಬೇಡ, ನಮಗೆ ಬಡಭಕ್ತಿಗೆ ಎಲ್ಲಾರೇ ನಮಗೂ ಸರಿಯಾಗಿ ಹೊಂದ್ಕೊಳ್ಳೋರ್ನ ಯಾರನ್ನಾರು ಮದುವೆ ಮಾಡ್ಕೊಳ್ಳೋದ, ನನ್ನ ಮಗಳು ಮಾಡೋದ ಮದುವೆ ಅಂತ ಅನ್ಕೊಂಡಿದ್ದು. ನಮ್ಮ ಹೊಟ್ಟೆನಿಂದ ನನ್ನ ಮಗನಿಂದ ಇವತ್ತು ನನ್ನ ಮಗಳ ಜೀವನವ ಯಾಕೆ ಕೊಡ್ಸ್ಬಿಟ್ರು ಕಣಣ್ಣ, ಯಾಕೆ ಕೊಡ್ಸ್ಬಿಟ್ರು? ಹಿಂಗಂತಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ನನ್ನ ಮಗಳ ಜೀವನ ನರ್ಕ ಮಾಡ್ಬಿಟ್ರು ಕಣಣ್ಣ.
ಅವ್ವ ನಾನೊಂದು ಮಾತು ಹೇಳ್ತೀನಿ ಕೇಳು, ಯಾವತ್ತಿದ್ರೂ ಸೌಭಾಗ್ಯನೇ ನನ್ನ ಸೊಸೆ, ಸರಿಯಾ? ಯಾರು ಹೇಳಿ ಯಾರು ಬಿಡ್ಲಿ, ನಾನು ಯಾವ ಅವಳ ಕೈಲಿ ಇಟ್ಟು ನಿಕ್ಕಿಸ್ಕೊಂಡಿಲ್ಲ ಕಣವ, ನಿನ್ನ ನಂಬಕ್ಕಿಲ್ಲ. ನನ್ನ ಕಿರಿ ಸೊಸೆ ಮಕನೂ ನಾನು ನೋಡಿಲ್ಲ ಅವಳನ್ನ. ದರ್ದ್ರ ಮುಂಡೆ ರವು ಮುಂಡೆ ಎಂಥ ಕೆಲಸ ಮಾಡೋದು ಅಂದರೆ ಆ ಮಾರ್ಲಮಿಗೆ ಹಬ್ಬ ಕರೆದೇ ತಪ್ಪಾಗೋಯ್ತು. ಬಂದೆ ಅದು ಯಾವ ದೇವ್ರಿಗೆ ಮಾಟ ಜಟ ಮಾಡಿಸ್ಕೊ ಬಂದೋ ಇವೆಣ್ಣ ಬಾಳ್ನೆ ಹಾಳು ಮಾಡಿ ಗುಡ್ಸಿ ಗುಂಡಾತ್ರ ಮಾಡ್ಬಿಟ್ಲತ್ತಾಗ ದರ್ದ್ರ ಮುಂಡೆ. ನಮ್ಮ ಹೊಟ್ಟೆಯೊಳಗೆ ಬುದ್ಧಿ ಕಮ್ಮಿ ಅವಳಿಗೆ, ಎಲ್ಲನೂ ಬೆಳಗಿರೋದೆಲ್ಲ ಹಾರು ಅಂದ್ಕೊಂಡು ಏನೇನಾದ್ರು ತಲೆಗೆಡ್ಸೋದು ಅನ್ಕೊ ತಲೆಗೆಡ್ಸ್ಕೊಂಡು ಇವತ್ತು ಈ ಥರ ಮಾಡಿ ಕುಣ್ಸಿದ್ಲು. ಸುಮ್ಕಿರವ, ಏನೂ ಹಾಕಿಲ್ಲ, ನೀನು ಏನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡವ. ನಾನು ಹೇಳ್ತೀನಿ ಕೇಳು, ನೆಮ್ಮದಿಗಿರು ನೀನು, ಏನೂ ಹಾಕಿಲ್ಲ, ಒಂದಲ್ಲ ಒಂದು ದಿವಸ ಎಲ್ಲ ಸರಿ ಆಯ್ತದೆ. ಯಾವತ್ತಿದ್ರು ಸೌಭಾಗ್ಯನೇ ನಮ್ಮ ಮನೆ ಸೊಸೆ, ಸುಮ್ಮನಿರು ನೀನು. ನಾವೆಲ್ಲ ಎಷ್ಟು ಆಸೆಗಿದ್ದವು, ಎಷ್ಟು ಆಸೆಗಿದ್ದವು ಹೇಳು.
ನೀವು ಅಣ್ಣ ಆಸೆಗಿದ್ದೀರಿ ಸೊಸೆ ಅಂದ್ಬಿಟ್ಟು ಈ ನಿಮ್ಮ ಮಗ ತಿರುಗಿ ನೋಡಕ್ಕಿಲ್ವಲ್ಲಣ್ಣ? ನನ್ನ ಮಗನ್ನ ತಗೊಂಡೋಗಿ ಕಾಡೊಳಗೆ ಗುಡಿಸ್ಲಾಕ್ಬಿಟ್ಟು ಇರ್ಸವ್ರಲ್ಲ, ಮನ್ಸತ್ವ ಬೇಡವಣ್ಣ, ಮನ್ಸತ್ವ ಬೇಡವಾ ಹೇಳಿ? ನಾವು ಮಾತಾಡಿದ್ರೆ ಮಾತುಗಳು ಬೇಕಾದಷ್ಟವೇ ಕಣಣ್ಣ. ಇವ ಸರಿ ಅದದೇನೋ ನಾಳೆಗೆ ಸರಿ ಅದದೇನೋ ಅನ್ಕೊಂಡು ನನ್ನ ಮಗಳು ಅವ ಉಸಿರು ಬಿಡಬೇಡಿ ಮಾತಾಡಬೇಡಿ ಕಣವ ನೀವು ಯಾವ್ದನ್ನೂ ಅಂದಿದ್ಕೆ ಬಾಯ ಮುಚ್ಕೊಂಡು ನಾವು ಸುಮ್ಮನಾಗಿ ಹೊರ್ತು ಇಲ್ಲ ಅಂದಿದ್ರೆ ಮಾತಾಡೋಕ್ಕೆ ಭಾಳ ಮಾತ್ಕೊಳ್ಳಿದ್ದು ಅಣ್ಣ, ಸುಮ್ಮನೆ ಅಲ್ಲ. ಆದ್ರೆ ಏನು ಮಾಡಿದ್ರಿ, ವಿಧಿ ಇಲ್ಲ, ವಿಧಿ ಇಲ್ದ ಹೊತ್ತಿಗೆ ಸುಮ್ಮನೆ ಆಗಿವಿ. ಸುಮ್ಮನಿರು, ಏ ಏನೇನೋ ಮಾತಾಡ ನೀನು. ಮಾವ ಕುತ್ಕೊಳ್ಳಿ, ಹ್ಞೂ ಕಾಪಿ ಕಾಯ್ಸ್ಕೊ ಬರ್ತೀನಿ.
ಏನು ಬೇಡ ಸುಮ್ಕಿರ್ ಮಗಳೇ, ಏನು ಬೇಡ.
ಎಲ್ಲವ ನಿಮ್ಮದ್ಕೆ?
ಅದು ಹಿತ್ಲಲ್ಲಿ ಬಟ್ಟೆ ಪಾತ್ರೆ ಕಡೆ ಬೆಳಗ್ತಾವ್ರೆ.
ಚೆನ್ನಾಗಿದ್ದದ ಅಣ್ಣ ಅಪ್ಪ ಎಲ್ಲವ?
ಹ್ಞೂ ಮಾವ ಚೆನ್ನಾಗವ್ರೆ. ಮಾವ ಕೂತ್ಕೊಳ್ಳಿ, ಏನಾದ್ರು ಮಾಡ್ಕೊ ಬರ್ತೀನಿ. ಅಲ್ಲ ನಿಮ್ಮ ಮಗನ್ಗಾರೆಯ ನಾನು ಇರ್ತೀಯನ ಆಸೆ ಇಲ್ವಲ್ಲ, ಅವೇನ ತಿರುಗಿ ನೋಡಕ್ಕಿಲ್ವಂತಲ್ಲ. ಬೇಡ ಕಣವ, ಒಂದು ಮಾತ್ಗೆ ಏನಾಗಿದ್ದದು, ಒಂದು ಮಾತನಾರ ಆಡ್ಸ್ಕೊಂಡು ಏನಾದ್ರು ಯಾರು ಇಲ್ವಲ್ಲ ನನ್ಗೆ ಅನ್ಬಿಟ್ಟು ನನ್ನ ಮಗಳು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟಾಗ ಏನಣ್ಣ ಗತಿ? ನಿಮ್ಮ ಮಗನ್ಗೂ ಬೇಡವಾಗ್ಬಿಟ್ಟಿದ್ದದ.
ಅವ್ವ ನನ್ನ ಮಗ ಅಂತ ನಾನು ಹೇಳ್ತಾ ಇಲ್ಲ ಕೇಳ್ಕೊ. ನನ್ನ ಮಗನಿಗೆ ಇವಳ ಮೇಲೆ ಆಸೆ ಕಣವ, ಇವಳ ಮೇಲೆ ಆಸೆ. ಏನು ಮಾಡಿಯೇ ನಮ್ಮ ಹೊಟ್ಟೆವಳು ಬಾಸೆ ತಗೊಬಿಟ್ಟವಳೆ. ನೀನೇನಾರೇ ನೀನು ಅವಳನ್ನ ಮಾತಾಡ್ಸಿದ್ರೆ ನೀರಿಲ್ದ ಬಾವಿಗೆ ಬಿದ್ದು ಸತ್ತೋಯ್ತೀನಿ ಅಂದ್ಬಿಟ್ಟು ಆಣೆ ತಗೊಬಿಟ್ಟವಳೆ ಕಣವ. ಅದಕ್ಕೆ ಓ ಅದಕ್ಕೆ ಹಂಗೆ ಆಡ್ತಾನೆ ಕಣವ. ಅಷ್ಟು ಬಿಟ್ರೆ ಎಡ್ತಿ ಮೇಲೆ ಪ್ರಾಣನೇ ಮಡಿಕೊಂಡು ಕುಂತವನೇ.
ಅಯ್ಯೋ ಅದೇನು ಪ್ರಾಣ ಮಡಿಕೊಂಡು ಕೂತಿದ್ದದೋ ಏನೋ ಕಾಡಕತ್ ಬಿಡೋಣ. ಏನೇ ಆದ್ರೂ ಬಡವರಾಗಿ ಬಡವ್ರ ಮನೆ ಹೆಣ್ಮಕ್ಳು ಹುಟ್ಬಾರ್ದು ಕಣಣ್ಣ. ಇವತ್ತಿಗೂ ನಂಬಕ್ಕಿಲ್ಲ, ಸಾಲ ತೀರ್ಸಕ್ಕಾಗ್ದಲೆ ನನ್ನ ಮಗ ಆಗ್ಲೂ ರಾತ್ರಿ ಸಾಯ್ತಾವನೆ. ಬೇಡ, ಏನು ಸಾಲ್ವೋ ಸೋಲ್ವೋ ಮಾಡದ ಇರಗಂಟ್ಲು ನಮ್ಗೆ ಜೀವ ಇರಗಂಟ್ಲು ಗೇರಿ ತೀರ್ಸದ. ಮದುವೆ ಮಾಡಿದ್ರು ಮಗಳಿಗೆ ನೆಮ್ಮದಿಲ್ದಂಗೆ ಆಗೋಯ್ತಲ್ಲ. ನಮ್ಗೆ ನೆಮ್ಮದಿ ಇರೋದಿಲ್ಲ ಕನ್ನಡ. ನಿಮಗೆ ದೂರದ ಬೆಟ್ಟ ನುಣಿಗೆ ಅನ್ನಂಗೆ ಅದು ಇದು ಅನ್ಕೊಂಡು ಯಾ ಹೆಂಗ್ ಕೇಳ್ತಾರೆ ಹಂಗೆ ಮಾಡ್ಕೊಟ್ಟ. ಅಯ್ಯೋ ಹೆಂಗೋ ನನ್ನ ಮಗಳು ಬಡವ್ರ ಮನೆಗೆ ಹುಟ್ಟಿ ಶ್ರೀಮಂತರ ಮನೆಗೆ ಸೇರ್ತಾವಳೆ, ಎಲ್ಲಾರು ನೆಮ್ಮದಿಗೆ ಇರ್ತಾಳೆ ಅಂದ್ಬಿಟ್ಟು ಸಾಲ ಸೋಲ ಮಾಡಿ ಮಾಡ್ಕೊಟ್ಟಿದ್ವು. ಯಾವ್ದು ಕಣ ಪ್ರಯತ್ನ ಪತ್ತು, ಯಾವ್ದು ಪ್ರಯತ್ನ ಪತ್ತು ಹೇಳಿ.
ನೋಡವ, ನಾನು ಒಂದು ಮಾತು ಹೇಳ್ತೀನಿ ಕೇಳ್ಕೊಬಿಡು. ಯಾವತ್ತೂ ಸೌಭಾಗ್ಯ ನಮ್ಮ ಮನೆ ಸೊಸೆ, ನಮ್ಮ ಮನೆಗೆ ಬಂದೇ ಬರ್ತಾಳೆ. ನನ್ನ ಮೇಲೆ ಭರವಸೆ ಇಡಿ ನೀನು. ನಿನ್ನ ಮಗಳು ನೆಮ್ಮದಿಯಾಗಿರೋದ ನಿನ್ನ ಕಣ್ಣಲ್ಲಿ ನೀನು ನೋಡೇ ನೋಡ್ತೀಯ ಆಯ್ತವ. ನೀನೇನು ತಲೆಗೆಡ್ಸ್ಕೊಬೇಡ ನೋಡು. ಅಷ್ಟೊತ್ತು ಇಷ್ಟೊತ್ತಲ್ಲಿ ಸಾಪ ತುಪ್ಪ ಹಾಕ್ಬೇಡವ್ವ. ಅವನು ನಿನ್ನ ಅಳಿ ಮನೆಯ, ಸುಮ್ಮನಿರು. ಚೆನ್ನಾಗಿರಲಿ ಅಂತ ಆಶೀರ್ವಾದ ಮಾಡು. ನಿನ್ನ ಮಗಳು ಚೆನ್ನಾಗಿರ್ತಾಳೆ. ನನ್ನ ಮೇಲೆ ಭರವಸೆ ಮಡ್ಗವ ನೀನು.
ಅಯ್ಯೋ ಭಗವಂತ ಅದು ಹೆಂಗೆ ತೋರಿಸ್ತಂತಾರೆ ಹಂಗೆ ಅಲ್ಲಿ ಬಿಡೋಣ, ಇನ್ನೇನು ಮಾಡೋಕ್ಕಾಗದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.